ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ಸೊ ಇಲ್ಲಿ ನಮ್ಮ ಮಲ್ಲಮ್ಮ ಅವರ ಬಗ್ಗೆ ಚರ್ಚೆ ನಡೀತಾ ಇದೆ. Not only Mallamma, so ಇನ್ನು ಬಿಗ್ ಬಾಸ್ ಗೇಮ್ನ ಇನ್ನೂ ಯಾರು ರೇಸ್ ಸ್ಟಾರ್ಟೇ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಫಸ್ಟ್ ಬಂದಿರುವಂಥದ್ದು ನಮ್ಮ ಮಲ್ಲಮ್ಮ ಅವ್ರದ್ದೇ ಡಿಸ್ಕಷನ್ ನಡೀತಾ ಇದೆ. ಸುದೀಪ್ ಸರ್ ಕೇಳಿರುವಂಥದ್ದು, ನಿಮ್ಮ ಪ್ರಕಾರ ಈ ಮನೆಯಲ್ಲಿ ಇನ್ನೂ ಯಾರು ರೇಸ್ ಸ್ಟಾರ್ಟೇ ಮಾಡಿಲ್ಲ ಅನ್ನೋದು ಬಂದಾಗ ಸೊ ಇಲ್ಲಿ ಗಿಲ್ಲಿ ಹೇಳುವಂಥದ್ದು ಮಲ್ಲಮ್ಮ ಅಂತ. ಸೊ ಎಕ್ಸ್ಪ್ಲನೇಷನ್ ಇಲ್ಲಿ ಪ್ಲೇ ಮಾಡಿಲ್ಲ. ಆ್ಯಂಡ್ ಸುದಿ ಹೇಳಿರುವಂಥದ್ದು ಕೂಡ ಮಲ್ಲಮ್ಮ ಅಂತ. ಬಟ್ ಸುದಿ ಅವರ ಒಂದು ಎಕ್ಸ್ಪ್ಲನೇಷನ್ ಸೊ ಇಲ್ಲಿ ಪ್ರೋಮೋದಲ್ಲಿ ತೋರಿಸಿದ್ದಾರೆ. Because ಇವನು ಸ್ವಲ್ಪ ಹಾರ್ಶ್ ಆಗಿದೆ, ಸೊ ಅದಕ್ಕೋಸ್ಕರನೇ ಪ್ರೋಮೋ ಶಾಟ್ ಇಟ್ಕೊಳ್ಳೋಣ ಅಂತ ಸೊ ಅದನ್ನು ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಸುದಿ ಹೇಳುವಂಥದ್ದು ಮಲ್ಲಮ್ಮ ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಬಟ್ ಇನ್ನೋಸೆಂಟ್ ಹೌದು, ಬಟ್ ಆಟ ಅಂತ ಬಂದಾಗ ಒಳ್ಳೆ ಆಟಗಾತಿ. ಸೊ ಟಿಫನ್ ಮಾಡೋಕ್ಕೆ ಅಂತ ಚಮಚೆ ಕೇಳಿದ್ರೆ ಇದು ಒಂದು ರೀತಿಯಲ್ಲಿ ಧ್ರುವ್ಗೆನೆ ಕೇಳ್ತಿದ್ದಾನೆ ಅನ್ನೋ ಒಂದು ರೀತಿಯಲ್ಲಿ ಅವ್ರು ಅನ್ಕೊಂತಾರೆ. ದಯವಿಟ್ಟು ಈ ಎಮೋಷ್ನಲ್ ಡ್ರಾಮಾ ನಿಲ್ಲಿಸಿ ಅಂತ ಹೇಳ್ತಾರೆ. ಆ್ಯಂಡ್ ಈ ಏನಾಯಿತು ಅಂತಂದರೆ ಈ ಸ್ಟೇಟ್ಮೆಂಟಲ್ಲಿ ಸುದ್ ಮಲ್ಲಮ್ಮ ಹೆಸರೇನೋ ಬಂತು, ಬಟ್ ಇದು ಹೋಗ್ತಾ ಹೋಗ್ತಾ ಏನಾಯಿತು ಅಂತಂದರೆ ಧ್ರುವಂತ ಕಡೆ ತಿರ್ಕೊಂಡ್ಬಿಡ್ತಿದ್ದು. ಸೊ ಅದು ಯಾಕೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇದೇ ಅಂದರೆ ಧ್ರುವಂತು ಸೊ ಇಷ್ಟೇನು ನಾಟಕ ಮಾಡ್ತಿದ್ದಾರೆ ಇಲ್ಲಿ, ಸೊ ಇದೇ ಮಲ್ಲಮ್ಮ ಏನಾದರೂ ಆಚೆ ಸಿಕ್ಕಿದ್ದಿದ್ರೆ ಸೊ ಈ ರೇಂಜಿಗೆ ಅಮ್ಮ ಅಂತ ಅಂತಿರಲಿಲ್ಲ. ಸೊ ಒಂದು ರೀತಿಯಲ್ಲಿ ಬಿಗ್ ಬಾಸ್ ಕೊಟ್ಟಿರೋ ಒಂದು ಬಕೆಟ್ ಕೊಟ್ಟಿರುವಂಥದ್ದು ಸ್ನಾನ ಮಾಡಲಿ ಅಂತ, ಜೀವನ ಮಾಡಲಿ ಅಂತಲ್ಲ ಅಂತ ಈ ಸ್ಟೇಟ್ಮೆಂಟ್ಗಳನ್ನೆಲ್ಲ ಪಾಸ್ ಮಾಡ್ತಿದ್ದಾನೆ. ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟ್ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದೆ, ಈ ಪ್ರೋಮೋ ಕೆಳಗಡೆ ಇರುವಂಥದ್ದು ಇವನೇ ದೊಡ್ಡ ಬಕೆಟು. ನಿನ್ನೆ ಸುದೀಪ್ ಸರ್ ಬೇರೆ ಡ್ಯಾಡ್ ಡೈರೆಕ್ಟಾಗಿ ಹೇಳಿದ್ದಾರೆ ಬಕೆಟ್ಗೆ ಅಂಬಾಸಿಡರ್ ಅನ್ನೋ ರೀತಿಯಲ್ಲಿ, ಇವನು ಇನ್ನೊಬ್ಬರ ಬಗ್ಗೆ ಬಕೆಟ್ ಮಾತಾಡ್ತಾನ ಅಂತ ಜಲ ಮಾತುಕತೆ ಬರ್ತಾ ಇತ್ತು. ನನಗೂ ಹಂಗೋದ ಅನ್ಸೋದು ಅದೇನೆ. ಓಕೆ, ಒಬ್ಬರಿಗೆ ಅರ್ಹತೆ ಇಲ್ಲ ಅವ್ರ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಅಂತಂದರೆ ಸೊ ಆ ಥರ ಕಮೆಂಟ್ ಮಾಡಬಾರ್ದು. ಫಸ್ಟು ನಾವು ಆ ವಿಷಯದಲ್ಲಿ ನೆಟ್ಟಿಗಿದೀವ ಅಂತ ನೋಡ್ಕೊಬೇಕು. ಇಲ್ಲಿ ಆಗ್ತಿರೋವಂಥದ್ದೇನೆ ಅದು. ಇವನೇ ಫಸ್ಟ್ ಆಫ್ ಆಲ್ ನೆಟ್ಟಿಗಿಲ್ಲ, ಇವನೇ ಅವ್ರ ಅಕ್ಕ ಪುಕ್ಕಗಳನ್ನು ಬಕೆಟ್ ಹಿಡ್ಕೊಂಡು ತಿರುಗಾಡ್ತಿದ್ದಾನೆ. ಓಕೆ, ಸೊ ಅದ್ರ ಬಿಟ್ಟು ಬೇರೆಯವ್ರ ಬಗ್ಗೆ ಬಕೆಟ್ ಬಗ್ಗೆ ಮಾತಾಡ್ತಾನೆ. ಆಮೇಲೆ ಇದು ವಿಷಯ ಇರುವಂಥದ್ದು ಓನ್ಲಿ ಮಲ್ಲಮ್ಮನ ಬಗ್ಗೆ, ಅದರಲ್ಲಿ ಧ್ರುವಂತನ ಏನು ಕೇಳ್ಕೊಂಡು ಬಂದನೋ ಅರ್ಥ ಆಗ್ತಿಲ್ಲ ನನಗೆ. ಅಂದರೆ ಈ ಮ್ಯಾನಿಪುಲೇಟಿವು, ಈ ಆ ವಿಷಯನ ಡೈವರ್ಟ್ ಮಾಡುವಂಥದ್ರಲ್ಲಿ ಕೆಲವು ಜನ ಅಲ್ಲಿ ಫೇಮಸ್ ಆಗಿದ್ದಾರೆ. ಸೊ ಇದನ್ನು ಸ್ವಲ್ಪ ಅವರು ಅರ್ಥ ಮಾಡ್ಕೊಬೇಕು. ಸೊ ಯಾರು ಏನು ಹೇಳ್ತಾ ಇದ್ದೀನಿ ಅದ್ರ ಬಗ್ಗೆ ಅನ್ನೋದನ್ನು. ಸೊ ಇಲ್ಲಿ ಸುದೀಪ್ ಸರ್ ಕೂಡ ಅದನ್ನ ಹಂಗೇ ಸುಮ್ಮನೆ ಕೇಳಿಸ್ಕೊಂತ ಇದ್ರೆ ಇವ್ನು ಏನೇನೋ ಹೇಳ್ತಾನೆ ಅಂದರೆ ಮಾತು ಶುರು ಮಾಡಿದ್ರೆ ಸುಮ್ಮನೆ ಏನೇನೋ ಹೇಳ್ತಾನೆ, ಅವ್ರಿಗೂ ಮಾತಾಡೋಕೆ ಬಿಡಲ್ಲ. ಸೊ ಬಟ್ ಕೆಲವು ಟೈಮಲ್ಲಿ ಇಂಟ್ರಪ್ಟ್ ಮಾಡಬೇಕಾಗತ್ತೆ. ಇದು ಇದ್ದಂಥ ವಿಷಯ, ಮಲ್ಲಮ್ಮನ ವಿಷಯ. ಇದರಲ್ಲಿ ಧ್ರುವಂತನೂ ಹೇಳ್ಕೊಂಬಂದರು. ಓಕೆ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಧ್ರುವಂತು ಆ ಥರ ನಡ್ಕೊಂಡು ನಡ್ಕೊಂಡಿದ್ದಕ್ಕೆ ನೋ ಹಂಗೆ ಅನಿಸುತ್ತೆ ಫಸ್ಟ್ ಒಂದು ಟೂ ವೀಕ್ಸ್ ಅಟ್ಲೀಸ್ಟ್. ಅದಾದಮೇಲೆ ಇವಾಗ ಲಾಸ್ಟ್ ವೀಕ್ ನೋಡ್ತಾ ಇದ್ರು ಕೂಡ ತುಂಬ ಚೆನ್ನಾಗಿ ಆಡ್ದ. ಅದು ಡ್ರಾಮಾನೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಆಡ್ದ. ಬಟ್ ಅದನ್ನು ಅಟ್ಲೀಸ್ಟ್ ಧ್ರುವಂತ ಏನು ಮಾಡಬೇಕು ಅಂದರೆ ಅದನ್ನು ಅಲ್ಲಿಂದಲೇ ಕೌಂಟ್ರ್ ಕೊಡಬೇಕು. ಅವನು ಕೂಡ ಕೌಂಟ್ರ್ ಕೊಡಲ್ಲ. ಹೌದು ನಾನು ಮಲ್ಲಮ್ಮ ಜೊತೆ ಇರ್ತೀನಿ ಹಾಗೆ ಹೀಗೆ, ಓಕೆ ಸುದ್ದಿ ಹೇಳಿರೋದು ಸರಿ ಇದೆ. ಬಟ್ ಇವನು ಕರ್ ಫಸ್ಟ್ ಆಫ್ ಆಲ್ ನೆಟ್ಟಿಗಿದಾನ? ನಿನ್ನೆ ಸುದೀಪ್ ಸರು ಪಂಚಾಯತಿನಲ್ಲಿ ಡೈರೆಕ್ಟ್ ಡೈರೆಕ್ಟಾಗೆ ಬೈದವ್ರೆ, ಒಂದು ರೀತಿಯಲ್ಲಿ ಬಕೆಟು, ನೀವು ಬಕೆಟ್ಗೆ ಅಂಬಾಸಿಡ್ರು ಅನ್ನೋ ರೀತಿಯಲ್ಲಿನೇ. ಸೊ ಇವನಿಗೆ ಆ ಅರ್ಹತೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಬಟ್ ಧ್ರುವಂತ್ ಬಗ್ಗೆ ಮಾತಾಡಬೇಕು ಅಂತಂದರೆ ಅಗೇನ್ ಹೇಳೋದಂಥದ್ದು ಸ್ಟಾರ್ಟಿಂಗ್ ಒಂದು ಟೂ ವೀಕ್ಸ್ ಹಂಗೆ ಮಾಡಿರೋವಂಥದ್ದು ಅವನು, ಅದರಲ್ಲಿ ಎರಡನೇ ಮಾತೇ ಅಲ್ಲ. ಬಟ್ ಅವ್ನು ಜೆನ್ಯೂನ್ ಆಗಿ ಮಾಡೋದನ್ನ ಅಥವಾ ಒಂದು ಡ್ರಾಮಾ ರೀತಿಯಲ್ಲಿ ಮಾಡ್ದ ಅನ್ನೋದು ಕ್ವಶನ್ ಆಗಿ ಉಳ್ಕೊಳ್ಳುತ್ತೆ, ಅದು ಅವನಿಗೆ ಗೊತ್ತಿರುತ್ತೆ. Because ನಮಗೆ ಹೊರಗಡೆ ಕೂಡ ಅನಿಸಿರುವಂಥದ್ದು ಓಕೆ, ಮಲ್ಲಮ್ಮನ ಇಸ್ ಇಟ್ಕೊಂಡು ಮೇ ಬಿ ಏನೋ ಸಿಂಪತಿನೋ ಅಥವಾ ಒಂದು ವೋಟಿಂಗ್ ತೊಗೊಬೇಕು ಅನ್ನೋದಕ್ಕೋಸ್ಕರ ಮಾಡ್ತಿದ್ದಾನಂತಲೇ ಅನಿಸಿದೆ ಹೊರತು ಸೊ ಜೆನ್ಯೂನ್ ಆಗಿ ಇದ್ದಾನಂತೂ ಕೂಡ ಅನಿಸಿಲ್ಲ ನಮಗೆ. ಓಕೆ, ಸೊ ಅದು ಮಾತ್ರ ಸತ್ಯ. ಬಟ್ ಇನ್ನು ರೇಸೇ ಸ್ಟಾರ್ಟ್ ಮಾಡಿಲ್ಲ ಅಂತ ಅಂದಾಗ ಸುಮಾರು ಜನ ಇದ್ದಾರೆ ರೇಸ್ ಮಾ ಸ್ಟಾರ್ಟ್ ಮಾಡದೇ ಇರೋರಲ್ಲಿ, ಅಥವಾ ಅವರವರ ರೀತಿಯಲ್ಲೇ ಸ್ಟೇಟ್ ರೇಸ್ ಸ್ಟಾರ್ಟ್ ಮಾಡಿದಾರೆ ಗೊತ್ತಿಲ್ಲ. ಸೈಲೆಂಟಾಗಿ ಸ್ಟಾರ್ಟ್ ಮಾಡ್ತಾರೆ, ಕೆಲವರು ವೈಲೆಂಟಾಗಿ ಸ್ಟಾರ್ಟ್ ಮಾಡ್ತಾರೆ. ಹಂಗೆ ನೋಡೋಕೆ ಹೋದರೆ ಇಲ್ಲಿ ಫುಟೇಜಲ್ಲಿ ನೋಡ್ತಾ ಇದ್ರೆ, ನಿನ್ನೆ ಪಂಚಾಯತಿನಲ್ಲಿ ನೋಡ್ತಾ ಇದ್ರು ಕೂಡ ಸುಮಾರು ಜನ ಅಲ್ಲಿ ಕಾಣಿಸ್ಲೇ ಇಲ್ಲ. ಅವ್ರು ಏನೂ ಮಾಡ್ತಾ ಇಲ್ವಾ ಅಥವಾ ಇವ್ರು ತೋರಿಸ್ತಾ ಇಲ್ವಾ? ಚಂದ್ರಪ್ರಭಾ ಏನು ಮಾಡ್ತಿದ್ದಾನೆ, ಮಾಳು ಏನು ಮಾಡ್ತಿದ್ದಾನೆ, ಆ ಆ್ಯಂಡ್ ಅಲ್ಲಿ ಸ್ಪಂದನ ಏನು ಮಾಡ್ತಿದ್ದಾರೆ, ಆ್ಯಂಡ್ ರಾಶಿಕಾ ಕೂಡ ಅಷ್ಟೇ ಒನ್ ಆರ್ ಟೂ ಗೇಮ್ ಗೆದ್ದಿದ್ದಾರೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಒಂದು ಅಷ್ಟೇ. ಅಭಿ ಏನು ಧನು ಅಂತ ಬಂದಾಗ ಕೂಡ ಅಷ್ಟೇ ಓನ್ಲಿ ಟಾಸ್ಕಲ್ಲೇ ಇದ್ದಾರೆ. ಸುಮಾರು ಜನ ಹೇಳ್ತಾ ಇದ್ರು ಲೈವಲ್ಲೆಲ್ಲ ಮಾ ಇದೇ ಅವ್ರ ಫುಟೇಜ್ ಎಲ್ಲ ಮಾತಾಡ್ತಾರೆ, ಡಿಸ್ಕಷನ್ ಎಲ್ಲ ಇರುತ್ತೆ, ಬಟ್ ಇವರು ಟೆಲಿಕಾಸ್ಟ್ ಮಾಡಲ್ಲ ಮೇನ್ ಎಪಿಸೋಡಲ್ಲಿ ಅಂತ ಹೇಳ್ತಾರೆ. ಇದು ಯಾರನ್ನು ನಂಬೋದು, ಯಾರನ್ನು ಬಿಡೋದು? ಮಾಳು ಕೂಡ ಅಷ್ಟೇ, ಏನಿಲ್ಲ. ಹಂಗೆ ನೋಡೋಕ್ಕೋದ್ರೆ ಮಲ್ಲಮ್ಮನ ಬಗ್ಗೆ ಮಾತಾಡಬೇಕು ಅಂದರೆ ಆ ಒಂದು ಏಜಲ್ಲಿ ಸೊ ಅಷ್ಟು ಆ್ಯಕ್ಟಿವ್ ಆಗಿರುವಂಥದ್ದು ನನ್ನ ಪ್ರಕಾರ ಗುಡ್ ಅಂತಲೇ ಹೇಳ್ತೀನಿ. ಬಟ್ ಅವ್ರದ್ದೇನು ಅಂತಂದರೆ ಇನ್ನೋಸೆಂಟ್ ಅಂತ ಹೇಳ್ತಿದ್ದಾರೆ, ಇನ್ನೋಸೆಂಟ್ ಇರಬಹುದು, ಬಟ್ ಕೆಲವು ಮಾತುಗಳು ಅವ್ರಿಗೆ ಅರ್ಥ ಆಗಲ್ಲ. ಫಸ್ಟ್ ಒಂದು first week or second week ಅಂತ ಅನಿಸುತ್ತೆ, ಅಲ್ಲಿ ಕಾವ್ಯ ಒಂದು ಮಾತು ಹೇಳ್ತಾರೆ, ಯಾರಾದರೂ ಟಾಯ್ಲೆಟ್ಗೆ ಹೋದರೆ ಅದನ್ನ ಫ್ಲಶ್ ಏನೋ ಸರಿಯಾಗಿ ಮಾಡಿ ಹಾಗೆ ಹೀಗೆ ಅಂತ ಹೇಳಿದಾಗ ಸೊ ಅದು ನನಗೆ ಹೇಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರು ತಿಳ್ಕೊಂಡ್ರು. ಸೊ ಆ ಥರ ಮಾತುಗಳು ಸ್ವಲ್ಪ ಅವ್ರು ಅರ್ಥ ಮಾಡಿಕೊಂಡು ಮಾತಾಡಬೇಕೇ ಹೊರತು ಸುಮ್ಮನೆ ಜಾಸ್ತಿ ಅರೋಗೆನ್ಸಲ್ಲಿ ಮಾತಾಡುವಂಥದ್ದು ಇಲ್ಲ ಅಂತಂದರೆ ಸುಮ್ಮನೆ ಸುದೀಪ್ ಸರ್ ಏನೇ ಹೇಳಿದ್ರು ಕೂಡ ಸೊ ಅದಕ್ಕೆ ನಗಾಡುವಂಥದ್ದು, ಸೊ ಇದು ಎಲ್ಲೋ ಸ್ವಲ್ಪ ಸರಿ ಅಂತ ಅನಿಸಲ್ಲ. ಸೊ ಅದು ಆಟ ಅಂತ ಬಂದಾಗ ಹೇಳ್ತೀನಿ ಕೇಳಿ, ಬಿಗ್ ಬಾಸು ಸೊ ಈ ಮಲ್ಲಮ್ಮಗಲ್ಲ. ಓಕೆ, ಸೊ ಇಂಥವ್ರನ್ನ ಫಸ್ಟ್ ಆಫ್ ಆಲ್ ಕರ್ಕೊಂಬರೋದೇ ನನ್ನ ಪ್ರಕಾರ ಸರಿಯಲ್ಲ ಅಂತ ನನಗನ್ಸುತ್ತೆ. Because ಈ ಸುಮ್ಮನೆ ಟಿ ಆರ್ ಪಿಗೋಸ್ಕರ ಯಾರನ್ನ ಕರ್ಕೊಂಡು ಬಂದು ಸಿಂಪತಿ ಆ ಥರ ಈ ಥರದ್ದೆಲ್ಲ ಕ್ರಿಯೇಟ್ ಮಾಡುವಂಥದ್ದು not necessary. Bigg Boss show ನನ್ನ ಪ್ರಕಾರ ಅವ್ರಿಗೆ ಅಲ್ಲ first of all. Okay, so ನೀವು ಕರ್ಕೊಂಡು ಬಂದರೆ ಅವ್ರು ಆಟ ಆಡೋ ರೀತಿಯಲ್ಲಿ ಇರಬೇಕು. ಆಮೇಲೆ ಹೊರಗಡೆ ಕೂಡ ಅವ್ರಿಗೆ ಅಂಥ ಒಂದು ಪಾಸಿಟಿವ್ ಏನು ಕಾಣಿಸ್ತಿಲ್ಲ. ಸ್ಟಾರ್ಟಿಂಗಲ್ಲಿ ಏನೋ ಅದು ಬಂತು ಸ್ವಲ್ಪ ಮಲ್ಲಮ್ಮ ಹಳ್ಳಿಯಿಂದ ಬಂದವರೇ, ವಯಸ್ಸು ಓಕೆ ಅನ್ನೋದು. ಬಟ್ ಇವಾಗ ಇವಾಗ ನೋಡ್ತಾ ಇದ್ರೆ ಅಲ್ಲಿ ಈ ಶೋಗಂತೂ ಖಂಡಿತವಾಗ್ಲೂ ಅಲ್ಲ. ಅದರಲ್ಲೂ ಈ ಟೈಮಲ್ಲಿ ನಡೀತಿರುವಂಥ ಸೀಸನ್ ಹನ್ನೆರಡಕ್ಕಂತೂ ಅಲ್ಲ. ಅದೇನೇ ಇದ್ರೂ ಕೂಡ ಸೀಸನ್ ಒಂದು ಎರಡು ಮೂರು ನಾಲ್ಕು ಆ ಟೈಮಲ್ಲಿ ಇರ್ಬೋದಾಗಿತ್ತೇನೋ. ಇವಾಗ ಫೈಟ್ ಮಾಡಬೇಕು, ಕಿತ್ತಾಡಬೇಕು, ಹೊಡೆದಾಡಬೇಕು, ಕಿರ್ಚಾಡಬೇಕು, ಇಂಥ ಟೈಮಲ್ಲಿ ಅಂಥವ್ರನ್ನ ತಂದು ಕೂರಿಸಿದ್ರೆ ಏನು ಯೂಸ್ ಇಲ್ಲ. ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಆಡಬೇಕು, ಆ ವಯಸ್ಸಲ್ಲಿ ಟಾಸ್ಕ್ ಆಡೋಕ್ಕಾಗತ್ತೆ ಅವ್ರಿಗೆ? ಎಂಟರ್ಟೈನ್ಮೆಂಟ್ ಅಂತಂದರೆ ಏನು ಕೊಡ್ತಾರೆ ಎಂಟರ್ಟೈನ್ಮೆಂಟು? ಸುಮ್ಮನೆ ಅಡುಗೆ ಮಾಡಬೇಕು, ಕುತ್ಕೊಬೇಕು, ತಿನ್ನಬೇಕು, ಹೋಗಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನೀವು ಅವ್ರ ಬಗ್ಗೆ ಮಾತಾಡಿ ನಿಮ್ಮ ಒಂದು ಟಿ ಆರ್ ಪಿ ತೊಗೊತೀರಾ, ಅವ್ರು ಏನು ಮಾಡ್ತಿದ್ದಾರೆ, ಅವ್ರಿಗೆ ಏನು ಮಾಡೋಕ್ಕಾಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ ಹೇಳಿ ನೋಡೋಣ.
ಕರ್ಕೊಂಡು ಹೋಗಿ ಕೂರಿಸಿದವ್ರು ನೀವು. ಇವಾಗ ರೇಸೇ ಸ್ಟಾರ್ಟ್ ಮಾಡಿಲ್ಲ, ಅದು ಮಾಡಿಲ್ಲ ಅಂತಂದರೆ ನೀವು ಮಾಳು ಬಗ್ಗೆ ಹೇಳಿ ನಾನು ಒಪ್ಕೊತೀನಿ. ಓಕೆ, ಆ ಶೋಗೆ ಹೋಗ್ತಿದ್ದಾನೆ ಅಂತಂದರೆ ಮಾಳು ಫಿಕ್ಸ್ ಆಗಬೇಕು, ನಾನು ಏನಾದರೂ ಮಾಡಲೇಬೇಕು ಅಂತ. ನಾನು ಮಾಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತಂದರೆ ಸುಮ್ಮನೆ ಎವಿಕ್ಟ್ ಆಗಿ ಹೋಗಬೇಕು. ಅದು ಬಿಟ್ಟರೆ ಏನು ಮಾಡೋಕ್ಕ? ನೀವು ಮಾಳುನ್ ಬೇಕಾದರೆ ಫೋರ್ಸ್ ಮಾಡಿ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಮಲ್ಲಮ್ಮನಾಗ ಫಸ್ಟ್ ಆಫ್ ಆಲ್ ಅಪ್ರೋಚ್ ಮಾಡಿರೋದಂಥದ್ದು ತಪ್ಪು. ಓಕೆ, ಅವ್ರಿಗೇನೋ ಒಂದು ಆಸೆ ಆಯಿತು, ಅದು ಆಯಿತು, ಮೀನ್ಸ್ ಆ ಶೋನಲ್ಲಿ ಕಾಣಿಸ್ಕೊಬೇಕು ಅನ್ನೋವಂಥದ್ದು. ಓಕೆ, ಫಸ್ಟ್ ನೀವು ಅಪ್ರೋಚ್ ಮಾಡಿದ್ರಲ್ಲ, ಸೊ ನಮ್ಮ ಪ್ರಕಾರ ನಿಮ್ಮ ತಪ್ಪು ಅಂತ ಅನ್ಸುತ್ತೆ. ಇವಾಗ ನೀವು ಮಾಳು ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು, ಇವರು ಟಾಸ್ಕ್ ಆಡ್ಬೋದು, ಹಾಡು ಹಾಡ್ಬೋದು ಆ್ಯಂಡ್ ಎಂಟರ್ಟೈನ್ಮೆಂಟ್ ಕೊಡ್ಬೋದು ಅಂತ. Because ಅವ್ರ ಕೆಟಗರಿ ಹೆಂಗಿದೆ. ಮಲ್ಲಮ್ಮನಿಂದ ಏನು ನಿರೀಕ್ಷೆ ಮಾಡಿ ನೀವು ಒಳಗಡೆ ತೊಗೊಂಡೋದ್ರಿ? ಇವಾಗ ಇನ್ನೂ ರೇಸೇ ಸ್ಟಾರ್ಟ್ ಮಾಡಿಲ್ಲ, ಹಾಗೆ ಮಾಡಿಲ್ಲ ಅಂತ ನೀವು ಏನಕ್ಕೆ ಇವಾಗ ಅದನ್ನು ಫೋರ್ಸ್ಫುಲಿಯಾಗಿ ಅವ್ರ ಮೇಲೆ ಒಂದು ಏನಂತಾರೆ ಭಾವನೆನ ಸೃಷ್ಟಿ ಮಾಡ್ತಿದ್ದೀರಾ? ನೀವು ಅವ್ರನ್ನ ಡೈರೆಕ್ಟಾಗಿ ಎಲಿಮಿನೇಷನ್ ಮಾಡಬೇಕು ಅಂತಂದರೆ ಮಾಡಿಬಿಡಿ, ಇನ್ನು ಯೂಸ್ ಇಲ್ಲ. ಆಲ್ರೆಡಿ ಮೂರು ವಾರ ಆಗಿದೆ, ಇನ್ನು ಅವ್ರನ್ನ ಒಳಗಡೆ ಇಟ್ಕೊಂಡು ಏನು ಯೂಸ್ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಅವರು ಓಕೆ ಒಳ್ಳೆಯವರು, ನಾನು ಮೊದಲು ಹೇಳ್ದಂಗೆ ಈ ವಯಸ್ಸಲ್ಲಿ ಮಾ ಅಷ್ಟು ಮಾಡ್ತಿರೋವಂಥದ್ದು ಆ್ಯಕ್ಟಿವ್ ಆಗಿರೋದನ್ನೇ ಗ್ರೇಟು. ಒಂದು ಟಾಸ್ಕರ ಕೊಡ್ತೀರಾ, ಟಾಸ್ಕಲ್ಲಿ ಪರ್ಫಾರ್ಮ್ ಮಾಡ್ತಾರಂತ ನೋಡೋಣ, ಅದೂ ಇಲ್ಲ. ಬರೀ ಕಿತ್ತಾಟದಲ್ಲೇ ಮುಗಿಸ್ತೀರಾ ಎಪಿಸೋಡ್ಗಳನ್ನು. ಇನ್ನು ಅವ್ರು ಅವ್ನು ಕಿತ್ತಾಟ ಮಾಡ್ಬೇಕಷ್ಟೇ ಅವರು. ಈ ಹಳ್ಳಿ ಕಡೆಯಿಂದ ಬಂದರೆ ಏನಂತ ವಿಷಯ ಇಲ್ದೇ ಏನಂತ ಕಿತ್ತಾಟ ಮಾಡಬೇಕು? ಈ ಥರದೊಂದು ಮೈಂಡ್ ಗೇಮ್ ಆಡುವಂಥದ್ದು ನನ್ನ ಪ್ರಕಾರ ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಇನ್ನೋಸೆಂಟ್ ಇದ್ದಾರೆ, ಓಕೆ ಹೇಳ್ತಿರೋವಂಥದ್ದು, ಜಾಣೆ ಕೂಡ ಇರ್ಬೋದು, ಬಟ್ ಈ ರೇಂಜಿಗೆ ಕ್ಯಾಲ್ಕುಲೇಟಿವ್ ಆಗಿ ಈ ಮಾತು ಇಲ್ಲಿ ಹೇಳಿದ್ರೆ ಪ್ರೊಮೋ ಶಾರ್ಟ್ ಆಗುತ್ತೆ, ಅಥವಾ ಈ ಒಂದು ಜಗಳ ಆಡಿದ್ರೆ ಇಲ್ಲಿ ಹೈಲೈಟ್ ಆಗ್ತೀನಿ, ಸೊ ಈ ಥರದ್ದು ಮೇ ಬಿ ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಆಮೇಲೆ ಯಾರಾದರೂ ಏನು ಏನಾದರೂ ಒಂದು ಹೇಳಿದ್ರೆ ಸೊ ಅದನ್ನು ನಾವು ಸತ್ಯ ಅಂತ ನಂಬ್ಕೊತಾರೆ. ಸ್ಟಾರ್ಟಿಂಗಲ್ಲಿ ನೋಡಿ ಧ್ರುವಂತ್ ಜೊತೆನೇ ಇದ್ರು, ಧ್ರುವಂತ್ ಯಾರೇ ಏನಂದ್ರೂ ಕೂಡ ಅದಕ್ಕೆ ಕ್ವಶನ್ ಮಾಡೋರು, ಅವ್ರ ವಿರುದ್ಧ ಜಗಳಕ್ಕೆ ಹೋಗೋರು. ಹಿಂಗಿರ್ಬೇಕಾದ್ರೆ ತುಂಬ ಈಸಿಯಾಗಿ ಮ್ಯಾನಿಪುಲೇಟ್ ಮಾಡ್ಬೋದು ಅಂತವ್ರನ್ನ. ಈ ಉತ್ತಮ ಕಳಪೆ ಕೊಡಬೇಕಾದ್ರೆ ಅಥವಾ ನಾಮಿನೇಷನ್ ಮಾಡಬೇಕು ಅಂತಾದಾಗ, ಸೊ ಅವ್ರು ಯಾರಾದರೂ ಏನಾದರೂ ಕೆಟ್ಟದ್ದು ಏನಾದರೂ ಹೇಳಿದ್ರೆ ಸೊ ಅದು ನಂಗೆ ಇಷ್ಟ ಆಗಲಿಲ್ಲ ರೀ, ಸೊ ಅದಕ್ಕೋಸ್ಕರ ನಾಮಿನೇಟ್ ಮಾಡಿದೆ. ಆಟದ ಬಗ್ಗೆ ಅವ್ರು ಮಾತಾಡ್ತಿಲ್ಲ. ಅವ್ರಿಗೆ ಯಾರಾದರೂ ಏನಾದರೂ ಹೇಳಿದ್ರೆ ಅದು ಇಷ್ಟ ಆಗಿಲ್ಲ ಅಂತಂದರೆ ಡೈರೆಕ್ಟ್ ನಾಮಿನೇಷನ್ ಮಾಡಿಬಿಡ್ತಾರೆ ಅಥವಾ ಕಳಪೆ ಅನ್ನೋದು ಕೊಟ್ಬಿಡ್ತಾರೆ. ಸೊ ಒಳ್ಳೇದು ಯಾರಾದರೂ ಏನಾದರೂ ಮಾಡಿದ್ರೆ ನಂಗೆ ಉತ್ತಮ, ನಂಗೆ ಧ್ರುವಂತ ಏನೋ ಸ್ವಲ್ಪ ಹೇಳ್ಕೊಟ್ರು, ಸೊ ಅದಕ್ಕೋಸ್ಕರ ಉತ್ತಮ. ಸೊ ಹಿಂಗಾದರೆ ಬಿಗ್ ಬಾಸ್ ಮನೆ ಒಳಗಡೆಯಲ್ಲಿ ಅದು ಆಟ ಆಡಿದಂಗೆ ಆಗ ಅನ್ಸಲ್ಲ. ಓಕೆ, ಅಟ್ಲೀಸ್ಟ್ ಸ್ವಲ್ಪನಾದರೂ ಆ ಶೋ ಬಗ್ಗೆ ಗೊತ್ತಿರೋವಂಥವ್ರು ಅಂಥವ್ರನ್ನ ತೊಗೊಂಡು ಬಂದು ಹಾಕಿ. ಓಕೆ, ಸುಮ್ಮನೆ ಇಲ್ಲೇ ಇರೋದನ್ನ ಕರ್ಕೊಂಡು ಬಂದು ನೀವು ರೇಸ್ ಸ್ಟಾರ್ಟ್ ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ ಅಂತಂದರೆ ಸುಮ್ಮನೆ ಅವ್ರಿಗೆ ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಆಗುತ್ತೆ ಅಷ್ಟೇ. ನಿಮ್ಮ ಟಿ ಆರ್ ಪಿಗೋಸ್ಕರ ಒಬ್ಬರು ಇದ್ದಾರೆ ಮನೆ ಒಳಗಡೆಗೆ, ಒಬ್ಬ ಹಳ್ಳಿಯಿಂದ ಕರ್ಕೊಂಡು ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಅನ್ಸ್ಕೊಬೇಕು ಅಂತಂದರೆ ಮಾತ್ರ ಅಲ್ಲಿ ನಡೆಯುತ್ತೆ ಬಿಗ್ ಬಾಸು. ಇಲ್ಲ ಅಂತಂದರೆ ಅವ್ರದ್ದು ಅವಶ್ಯಕತೆ ನನಗೇನೋ ಬಿಗ್ ಬಾಸ್ಗೆ ಇಲ್ಲ ಅಂತ ಅನಿಸುತ್ತೆ. ಓಕೆ, ಸೊ ನಿಮಗೇನು ಅನಿಸುತ್ತೆ ಈ ಒಂದು ಈ ಯಾವುದು ನಿಮ್ಮ ಪ್ರಕಾರ ಇನ್ನೂ ಯಾರು ರೇಸೇ ಸ್ಟಾರ್ಟ್ ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ತಲೆಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಸದ್ಯಕ್ಕೆ ಹೊಡೆದ್ರಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.